ಇನ್ನು ಕುಸಿಯೋ ಭೀತಿಯಲ್ಲಿದ್ದ ಕಟ್ಟಡದ ತೆರವು ಕಾರ್ಯ ಆಗ್ತಾ ಇದೆ. ನೋಡಿ, Koramangala ದಲ್ಲಿ ಆ Koramangala ದ ವೆಂಕಟಾಪುರ ಭಾಗದಲ್ಲಿ ಏನು ಐದ ಐದಂತಸ್ತಿನ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿತ್ತು, ಅಲ್ಲೀಗ ತೆರವು ಕಾರ್ಯ ಆರಂಭ ಆಗಿರೋದು. ಐದನೇ ಮಹಡಿಯಿಂದ ಡೆಮಾಲಿಷನ್ ಕಾರ್ಯ ಆರಂಭವಾಗಿದೆ. ಜೆಸಿಬಿಗಳ ಮೂಲಕವಾಗಿ ಬೀಳದಂತೆ ಕಟ್ಟಡಕ್ಕೆ ಆಧಾರವನ್ನ ನೀಡಲಾಗಿದೆ. ರಸ್ತೆಯನ್ನ ಬ್ಲಾಕ್ ಮಾಡಿ ಡೆಮಾಲಿಷನ್ ಕಾರ್ಯ ನಡೀತಾ ಇದೆ. ಹದಿನೈದು ಬಾರ್ ಐವತ್ತು ಅಡಿ ಜಾಗದಲ್ಲಿ ಈ ನೂತನ ಮನೆಯನ್ನ ನಿರ್ಮಾಣ ಮಾಡಲಾಗಿತ್ತು. Koramangala ದ ವೆಂಕಟಾಪುರದಲ್ಲಿ ಈ ಕಟ್ಟಡ ನಿರ್ಮಾಣವಾಗಿತ್ತು. ಈಗ ಕುಸಿಯೋ ಭೀತಿ ಹಿನ್ನೆಲೆ ಕಟ್ಟಡ ತೆರವು ಕಾರ್ಯ ಆರಂಭ ಆಗಿದೆ. ಅದಕ್ಕೆ ಪರ್ಮಿಷನ್ ಇಲ್ಲ. ಈ ಈ ಒಂದು ಭಾಗದಲ್ಲಿ ಆ ಒಂದು ಏಳ್ನೂರ ಐವತ್ತು ಚದರ ಅಡಿ ಆ ವಿಸ್ತೀರ್ಣದಲ್ಲಿ ಈ ಐದ ಐದಂತಸ್ತಿನ ಮನೆಯನ್ನ ಕಟ್ಟಲಾಗಿತ್ತು. ಆದರೆ ಕೆಳಗಡೆ ಬಿರುಕುಗಳು ಕಾಣಿಸಿಕೊಂಡಿತ್ತು. ಹೀಗಾಗಿ ತೆರವು ಕಾರ್ಯ ಆರಂಭವಾಗಿದೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಲಕ್ಷ್ಮೀ ನರಸಿಂಹ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಬಿಟಿಎಂ ಲೇಔಟ್ ವಿಧಾನಸಭಾ ಕ್ಷೇತ್ರ Koramangala ಫಸ್ಟ್ ಸೆಕ್ಟರ್ ವೆಂಕಟಾಪುರದಲ್ಲಿ ಏನು ಅನಧಿಕೃತವಾಗಿ ಅಪಾಯಕಾರಿಯಾಗಿ ಐದು ಅಂತಸ್ತಿನ ಬಿಲ್ಡಿಂಗ್ ಅನ್ನ ಈಗಾಗಲೇ ತೆರವು ಮಾಡಲಾಗ್ತದೆ. ನಿನ್ನೆ ಈ ಬಗ್ಗೆ ಟಿವಿ ನೈನ್ ಕನ್ನಡ ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲಿ ಈಗಾಗಲೇ ತೆರವು ಕಾರ್ಯಾಚರಣೆ ಚುರುಕು ಪಡ್ಕೊಂಡಿದ್ದಾನೆ. ಈಗ ಸದ್ಯಕ್ಕೆ ಸ್ಥಳದಲ್ಲೇ ಇದ್ದೀನಿ, ನೀವು ತಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಪರಿಸ್ಥಿತಿ ಇಲ್ಲಿ ಇದೆ ಅಂತದ್ದು. ಸೊ ಈಗ ಇನ್ನು ಕಟ್ಟಡ ನೋಡ್ತಾ ಇದ್ರೆ ಇದೇ ಕಟ್ಟಡವನ್ನ ಈಗ ಡೆಮಾಲಿಷ್ ಮಾಡ್ತಾ ಇದ್ದಾರೆ. ನಿನ್ನೆ ಮಧ್ಯಾಹ್ನದಿಂದಲೂ ಕೂಡ ಕಟ್ಟಡ ಡೆಮಾಲಿಷನ್ ಕಾರ್ಯ ನಡೀತಾನೆ ಇದೆ. ಜೆ ಸಿ ಬಿ ಕೂಡ ಸ್ಥಳದಲ್ಲೇ ಇದೆ. ಆ ಬಿಲ್ಡಿಂಗ್ ಅಕಸ್ಮಾತ್ ಆಗಿ ಕೂಡ ಬಿದೋಗ್ಬಾರ್ದು ಅಂತ ಹೇಳಿ ಜೆ ಸಿ ಬಿ ಆ ಒಂದು ಸಪೋರ್ಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಆ ಕಬ್ಬಿಣದ ರಾಡ್ಗಳ ಮೂಲಕ ಏನು ಗ್ರೌಂಡ್ ಫ್ಲೋರ್ ಆಗಿರ್ಬೋದು ಅಥವಾ ಅಕ್ಕಪಕ್ಕ ಒಂದು ಸಪೋರ್ಟ್ ಆಗಿ ಅದನ್ನ ಅಳವಡಿಕೆ ಮಾಡಲಾಗಿದೆ, ಒಂದು ವ್ಯವಸ್ಥೆ ಮಾಡಲಾಗಿದೆ. ಈಗಾಗಲೇ ಏನು ಸುತ್ತಮುತ್ತ ಇರ್ತಕ್ಕಂಥ ಸ್ಥಳೀಯರು ಕೂಡ ಆತಂಕದ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥ, ಯಾಕಂದ್ರೆ ಯಾವ ಕ್ಷಣದಲ್ಲಾದ್ರೂ ಬಿಲ್ಡಿಂಗ್ ಬೀಳಬಹುದು. ಸೊ ಹೀಗಾಗಿನೇ ಆ ಮಾಲೀಕ ಇದನ್ನ ಈಗಾಗಲೇ ತೆರವು ಮಾಡ್ತಕ್ಕಂಥ ಕೆಲಸಕ್ಕೆ ಚುರುಕು ಕೊಟ್ಟಿದ್ದಾರೆ. ಈಗಾಗಲೇ ಏನು ಐದನೇ ಫ್ಲೋರ್ ನೋಡ್ತಾ ಇದ್ದೀರಾ, ಐದನೇ ಫ್ಲೋರ್ನ ಆ ಡೆಮಾಲಿಷನ್ ಕಾರ್ಯ ಈಗ ನಡೀತಾ ಇದೆ. ಒಂದೊಂದು ಫ್ಲೋರ್ಗಳನ್ನ ಡೆಮಾಲಿಷ್ ಮಾಡ್ತಾ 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 ಇದನ್ನ ಸಂಪೂರ್ಣವಾಗಿ ತೆರವು ಮಾಡಬೇಕಾಗಿದೆ. ಸೊ ಇಲ್ಲವಾದಲ್ಲಿ ಈ ಒಂದು ಒಂದು ಡೆಮಾಲಿಷನ್ ಕಾರ್ಯನೇ ತುಂಬಾನೇ ರಿಸ್ಕಿಯಿಂದ ಕೂಡಿದೆ. ಸೊ ಈ ಬಗ್ಗೆ ನಿನ್ನೆ ಕೂಡ ಟಿವಿ ನೈನ್ ಕನ್ನಡ ಸುದ್ದಿ ಪ್ರಸಾರ ಮಾಡಿತ್ತು. ಇದಾದ ಬಳಿಕ ಏನು ಇಲ್ಲಿರ್ತಕ್ಕಂಥ ತೆರವು ಕಾರ್ಯಾಚರಣೆ ಈಗ ನಡೀತಾನೆ ಇದೆ. ಒಂದು ರೀತಿಯಾಗಿ ಸುತ್ತಮುತ್ತ ಇರ್ತಕ್ಕಂಥ ಆ ಮನೆಗಳಿಗೂ ಕೂಡ ಒಂದು ರೀತಿ ಅಪಾಯ ಎದುರಾಗಿದೆ. ಯಾಕಂದ್ರೆ ಯಾವ ರೀತಿ ಇದನ್ನ ತೆರವು ಮಾಡ್ತಾರೆ, ಅಕಸ್ಮಾತ್ ಆಗಿ ಬಿದ್ದರೆ ಏನ್ ಗತಿ ಅಂತಕ್ಕಂಥದ್ದು. ಇನ್ನು ಈ ಒಂದು ಪ್ರದೇಶದಲ್ಲಿ ಅಂದ್ರೆ ವೆಂಕಟ ವೆಂಕಟಾಪುರದಲ್ಲಿ ನೀವು ಗಮನಿಸಬಹುದು, ಸುತ್ತಮುತ್ತ ಇರ್ತಕ್ಕಂಥ ಹಲವಾರು ಮನೆಗಳು ಅಥವಾ ವಸತಿ ಕಟ್ಟಡಗಳಾಗಿರ್ಬೋದು, ಪಿ ಜಿಗಳಾಗಿರ್ಬೋದು, ಇದೇ ರೀತಿಯಾಗಿ ಅಪಾಯಕಾರಿ ಕಟ್ಟಿದ್ದಾರೆ ಅನಧಿಕೃತವಾಗಿ ಅಥವಾ ಏನು ಪ್ಲಾನಿಂಗ್ ಇಲ್ಲದೆ ನಕ್ಷೆ ಮಂಜೂರಾತಿಯನ್ನ ಉಲ್ಲಂಘನೆ ಮಾಡಿ ಈ ರೀತಿ ಬಿಲ್ಡಿಂಗ್ ಅನ್ನ ಕಟ್ಟಿರ್ತಕ್ಕಂಥದ್ದು ಈಗ ಗೊತ್ತಾಗ್ತಾ ಇದೆ. ಸೊ ಆದ್ರೆ ಅಧಿಕಾರಿಗಳು ಏನು ಮಾಡ್ತಾ ಇದ್ರು, ಈ ಒಂದು ಬಿಲ್ಡಿಂಗ್ ಅನ್ನ ತಗೊಂಬೋದು, ಈ ಒಂದು ಬಿಲ್ಡಿಂಗ್ ಈ ರೀತಿ ಕಟ್ತಾ ಇದ್ದಾರೆ ಅಂತ ಅಧಿಕಾರಿಗಳ ಗಮನಕ್ಕೆ ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲೇ ಗೊತ್ತಾಗಿತ್ತು. ಆದ್ರೆ ಅದನ್ನ ನಿಲ್ಲಿಸದೆ ಬರೀ ನೋಟಿಸ್ ಕೊಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ಏನು ಕಾಟಾಚಾರಕ್ಕೆ ನೋಟಿಸ್ ಕೊಡೋದು, ಇದನ್ನ ಬೀಳಿಸ್ಬೇಕು ಅಂತ ಅಂತ ಹೇಳ್ತಾ ಇದ್ರೆ ಹೊರತು ಬಿಲ್ಡಿಂಗ್ ಅನ್ನ ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ಬಿಡಬಾರ್ದಾಗಿತ್ತು. ಸೊ ಅಲ್ಲಿ ಇವರು ನಿರ್ಲಕ್ಷ್ಯವನ್ನ ಮಾಡಿದ ಪರಿಣಾಮ ಈಗ ಈ ರೀತಿ ಒಂದು ಬಿಲ್ಡಿಂಗ್ ತಲೆ ಎತ್ತಿದೆ. ಈಗ ಅದನ್ನ ಒಡಿಬೇಕಾಗಿದೆ. ಇದೇ ರೀತಿಯ ಬಿಲ್ಡಿಂಗ್ಗಳು ವೆಂಕಟಾಪುರ ಸುತ್ತಮುತ್ತ, Koramangala ಸುತ್ತಮುತ್ತ ಬರ್ತಾ ಇದೆ. ಆದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ಪ್ಲಾನ್ ಹೆಂಗೆ ಇದಕ್ಕೆ ಕಟ್ಟೋದಕ್ಕೆ ಯಾವ ರೀತಿ ಅವರು ಅವಕಾಶವನ್ನ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಈಗ ಆ ಅನುಮಾನಕ್ಕೆ ಎಡಿ ಮಾಡಿಕೊಡೋದು. ಏನಾದ್ರೂ ಕೂಡ ಸ್ಥಳೀಯ ಶಾಸಕರು ಏನು ರಾಮಲಿಂಗ ರೆಡ್ಡಿಯರಾಗಿರ್ಬೋದು ಅಥವಾ ಈ ಒಂದು ಪಾಲಿಕೆ ಏನ್ ಬರುತ್ತೆ ದಕ್ಷಿಣ ಪಾಲಿಕೆ ಆಯುಕ್ತರು ಈ ಬಗ್ಗೆ ಕೂಡಲೇ ಗಮನ ಹರಿಸಿ ಈ ರೀತಿಯಾಗಿ ಏನೇನು ಅಪಾಯಕಾರಿ ಕಟ್ಟಡಗಳಿದ್ದಾವೆ ತೆರವು ಮಾಡತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್, ಬೆಂಗಳೂರು.